ಅವಮಾನ ಎಷ್ಟೇ ಇರಲಿ, ಸಾಧನೆ ಮಾಡೋ ಗುರಿ ಒಂದು ನಿಮ್ಮಲ್ಲಿರಲಿ. ತುಳಿಯೋರು ಎಷ್ಟೇ ಜನ ಇರಲಿ, ಬೆಳೆಯೋ ಮನಸ್ಸು ನಿಮ್ಮಲ್ಲಿರಲಿ. ಒಂದು ಕಲ್ಲು ಶಿಲೆಯಾದರೆ ಕೈ ಮುಗಿದು ನಮಸ್ಕಾರ ಮಾಡ್ತಾರೆ. ಅದೇ ಮೆಟ್ಟಿಲುಗಳಾದರೆ ತುಳಿದು ಚಪ್ಪಲಿ ಬಿಡ್ತಾರೆ. ನಿಮ್ಮ ಜೀವನ ಕೂಡ ಹಾಗೆ. ಸಾಧಿಸಿ ತೋರಿಸಿದ್ರೆ ನಮ್ಮವನು ನಮ್ಮವನು ಅಂತ ಹೇಳ್ತಾರೆ. ಸೋತ್ರೆ ಇವನ್ಯಾರು ನಮಗೆ ಗೊತ್ತೇ ಇಲ್ಲ ಅಂತ ಅವಮಾನ ಮಾಡ್ತಾರೆ. ಸ್ನೇಹಿತರೆ, ಕೆಲವು ಜನರು ಮನಃಶಾಂತಿಯಿಂದ ಬದುಕ್ತಾರೆ, ಇನ್ನು ಕೆಲವರು ಇನ್ನೊಬ್ಬರ ಮನಸ್ಸನ್ನು ಒಡೆಯುತ್ತಾ ಬದುಕ್ತಾರೆ. ಇದೇ ಪ್ರಪಂಚ. ಇವರೆಲ್ಲರನ್ನು ನೀವು ಗೆಲ್ಲಬೇಕು. ಇಂತಹ ಜನರನ್ನು ನೀವು ಸೋಲಿಸಲೇಬೇಕು. ನಿಭಾಯಿಸಲು ಯೋಗ್ಯತೆ ಇಲ್ಲದ ವ್ಯಕ್ತಿಗೆ ಅಧಿಕಾರವಾಗಲಿ ಜವಾಬ್ದಾರಿವಾಗಲಿ ಕೊಡಬಾರ್ದು. ಒಂದು ವೇಳೆ ಕೊಟ್ಟರೂ ಲಾಭ ಇಲ್ಲ. ಯಾಕೆ ಗೊತ್ತಾ ಸ್ನೇಹಿತರೆ? ಬಂಗಾರವೇ ದೊಡ್ಡದು ಎಂದು ತಿಳಿದ ಮೂರ್ಖರಿಗೆ ವಜ್ರದ ಬೆಲೆಯೇ ಗೊತ್ತಿರುವುದಿಲ್ಲ. ಮುಂದೆ ಅವ್ರಿಗೂ ಗೊತ್ತಾಗೋದೂ ಇಲ್ಲ. ಡಿಯರ್ ಫ್ರೆಂಡ್ಸ್, ಈ ಜೀವನದಲ್ಲಿ ಈ ಅವಕಾಶ ನಿಮಗೆ ಒಂದೇ ಸಲ ಸಿಗೋದು. ಸುರಿದು ಹೋದ ಮಳೆ, ಸರಿದು ಹೋದ ಬೇಳೆ ಮತ್ತೆಂದೂ ನಿಮಗೆ ಸಿಗಲ್ಲ. ಹಾಗಂತ ಅದರೊಳಗೆ ನೀವು ಕಳೆದು ಹೋಗಬಾರ್ದು. ಕೈಯೊಳಗಿರದ, ಕೈಗೆ ಸಿಗಲಾರದ ನಾಳೆಗಳ ಚಿಂತೆಯನ್ನ ಬಿಟ್ಟು ಕಣ್ಣೆದುರಿಗಿರುವ ಈ ಕ್ಷಣಗಳಲ್ಲಿ ಬದುಕುವ ಸೊಗಸು ನಿಮ್ಮೊಳಗಿರಲಿ. ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದಂತೆ ಇದ್ದು ಅರ್ಥವಾಗದಂತೆ ನೀವು ಎಲ್ಲರ ಜೊತೆ ಇದ್ದು ಬಿಡಬೇಕು. ಸ್ನೇಹಿತರೆ, ನಿಮಗೆ ನೋವು ಕೊಟ್ಟವರಿಗೆ ನಿಮ್ಮ ಬೆಲೆ ಸರಿಯಾಗಿ ತಿಳಿಯಬೇಕು ಅಂದರೆ ನೀವು ಈ ಮೂರು ಕೆಲಸ ಸರಿಯಾಗಿ ಚಾಚು ತಪ್ಪದೆ ಮಾಡಬೇಕು. ಅದರಲ್ಲಿ ಮೊದಲನೇ ಕೆಲಸ, ಯಾರ ಬಗ್ಗೆನೂ ಕೇರ್ ಮಾಡದೆ ನಿಮ್ಮ ಕೆಲಸವನ್ನ ನೀವು ಮಾಡ್ತಾ ಇರಬೇಕು. ಮುಂದಿಟ್ಟ ಹೆಜ್ಜೆಯನ್ನ ಹಿಂದೆ ಇಡಲೇಬಾರದು. ಡಿಯರ್ ಫ್ರೆಂಡ್ಸ್, ನೀವು ಈಗ ಒಂದು ಕೆಲಸ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಅದಕ್ಕೆ 100 ಅಡ್ಡ ಕಾಲು ಹಾಕೋರು ಜನ ತುಂಬಾನೇ ಇದ್ದಾರೆ. ಅಂಥವ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬಾರ್ದು. ನೀವು ಗೆಲ್ಲೋದಕ್ಕೆ ಹುಟ್ಟಿದ್ದೀರಾ ಅಂತ ನಿಮಗೆ ಮಾತ್ರ ಗೊತ್ತಿರತ್ತೆ. ನೀವು ಸೋಲೋ ಆಸೆಯನ್ನ ಯಾವತ್ತೂ ಇಟ್ಕೋಬಾರ್ದು. ಬದಲಿಗೆ ನೀವು ಗೆಲ್ಲೋ ಆಸೆಯನ್ನ ಹುಟ್ಕೋಬೇಕು. ನೀವು ಸೋಲ್ತೀರಾ ಅಂತ ಯಾವತ್ತೂ ಜನ ಕಾಯ್ತಾ ಇರ್ತಾರೆ. ಅವರಿವರ ಬಗ್ಗೆ ಚಿಂತೆ ಮಾಡಬೇಡಿ. ಅವರ ಆಸೆಯನ್ನ ನೀವು ಈಡೇರಿಸಬೇಡಿ. ನಿಮ್ಮ ಗುರಿಯನ್ನ ನೀವು ತಲುಪಿ. ಇನ್ನು ನೀವು ಮಾಡಬೇಕಾಗಿರೋ ಎರಡನೇ ಕೆಲಸ ಯಾವುದು ಅಂದ್ರೆ, ಅವಮಾನಿಸಿದವರಿಗೆ ಎದುರೇ ಬೆಳೆದು ನಿಲ್ಲಬೇಕು. ಹೌದು ಸ್ನೇಹಿತರೆ, ನೀವು ಯಾವತ್ತೂ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ದೆ ನಿಮಗೆ ಯಾರು ಅವಮಾನ ಮಾಡಿರ್ತಾರೋ ನಿಮ್ಮ ಕೈಲಿ ಏನೂ ಆಗಲ್ಲ ಅಂತಾನೆ ನಿಮಗೆ ಸರಿಯಾಗಿ ಅವಮಾನ ಮಾಡಿ ಬಿಟ್ಟು ಹೋಗಿರ್ತಾರೆ. ಅದನ್ನು ನೀವು ಚಾಲೆಂಜ್ ಆಗಿ ತಗೋಬೇಕು. ಪ್ರತಿಯೊಂದನ್ನು ನೀವು ಅಕ್ಸೆಪ್ಟ್ ಮಾಡ್ತಾ ಹೋಗಬೇಕು. ಜೀವನದಲ್ಲಿ ಏನಾಗ್ತಾ ಇದೆಯೋ ಅದನ್ನೆಲ್ಲವನ್ನು ಸಂತೋಷದಿಂದ ಸ್ವೀಕರಿಸೋದನ್ನು ಕಲ್ತ್ಕೋಬೇಕು. ಆಗ ಮಾತ್ರ ನೀವು ಜೀವನದಲ್ಲಿ ಎಲ್ಲವನ್ನ ಪಾಸಿಟಿವ್ನಿಂದ ತಗೊಂಡು ಸಕ್ಸಸ್ ಆಗೋದಕ್ಕೆ ಸಾಧ್ಯ ಆಗತ್ತೆ. ಇನ್ನು ನೀವು ಮಾಡಬೇಕಾಗಿರೋ ಮೂರನೇ ಕೆಲಸ ಯಾವುದು ಅಂದರೆ, ನೋವು ಕೊಟ್ಟವರಿಗೆ ನಿಮ್ಮ ಬೆಲೆ ಸರಿಯಾಗಿ ತಿಳಿಯಬೇಕು ಅಂದರೆ ಅವರನ್ನು ನೀವು ಕಡೆಗಣಿಸೋದನ್ನು ಕಲ್ತ್ಕೋಬೇಕು. ಹೌದು ಸ್ನೇಹಿತರೆ, ಒಂದು ಮಾತಿದೆ, ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗತ್ತಾ ಅಂತ. ಹೌದು, ಅದು ನಿಮ್ಮನ್ನ ಹೆಚ್ಚು ಹೆಚ್ಚಿಗೂ ಅವಮಾನಿಸ್ತಾರಲ್ಲ, ಅವರಿಗೆ ಸೇರಿದ ಮಾತಿದು. ನಿಮ್ಮನ್ನ ಯಾರೇ ಅವಮಾನ ಮಾಡಲಿ, ನಿಮಗೆ ಯಾರೇ ನೋವು ಕೊಟ್ಟರು ಬಿಟ್ಟು ಹೋಗ್ಲಿ, ಅವರೆಲ್ಲರನ್ನೂ ನೀವು ಕಡೆಗಣಿಸುವುದೊಂದೇ ನಿಮಗುಳಿದಿರೋ ಮಾರ್ಗ. ಆದ್ರೆ ಕಡೆಗಣಿಸಿದ ಮಾತ್ರಕ್ಕೆ ಅವರನ್ನ ಮರೆತು ಬಿಡಬಾರ್ದು. ನಿಮ್ಮ ಯಶಸ್ಸನ್ನ ಅವ್ರು ನೋಡ್ಬೇಕು, ನೋಡಿ ಅವ್ರ ತಲೆ ಕೆಳಗೆ ಮಾಡಬೇಕು. ಅವರಿಗೆ ನಿಮ್ಮ ಯಶಸ್ಸು ನೋಡಿ ಇನ್ಸಲ್ಟ್ ಆಗಬೇಕು. ಆ ಥರ ನೀವು ಅವರಿಗೆ ಬದುಕು ತೋರಿಸ್ಬೇಕು. ಬದುಕು ಎಷ್ಟೇ ಕಠಿಣ ಎನಿಸಿದ್ರು ಬದುಕಲೇಬೇಕು ಸ್ನೇಹಿತರೆ. ನಿಮಗಾಗಿ ಅಲ್ಲದೆ ಇದ್ರು ನಿಮ್ಮವ್ರಿಗಾಗಿ, ನಿಮ್ಮ ಕನಸುಗಳಿಗಾಗಿ, ನಿಮ್ಮ ಜವಾಬ್ದಾರಿಗಳಿಗಾಗಿ, ನಿಮ್ಮ ಗುರಿಯಕ್ಕಾಗಿ. ಇಲ್ಲಿ ಯಾರು ನಿಮ್ಮ ಕಣ್ಣೀರನ್ನ ಗಮನಿಸೋದಿಲ್ಲ, ಯಾರು ನಿಮ್ಮ ಕಷ್ಟಗಳನ್ನ ನೋಡೋದು ಇಲ್ಲ, ಇಲ್ಲಿ ನಿಮ್ಮ ಸಂಕಷ್ಟಗಳನ್ನು ಯಾರು ನೋಡೋದಿಲ್ಲ. ಅಂತಹ ಜನರ ಮುಂದೆನೇ ನೀವು ಗೆದ್ದು ತೋರಿಸ್ಬೇಕು. ಆತ್ಮವಿಶ್ವಾಸ ಮತ್ತು ಕಠಿಣ ಪರಿಶ್ರಮ ಸೋಲು ಎಂಬ ರೋಗವನ್ನ ಕೊಲ್ಲೋದಕ್ಕೆ ಅತ್ಯುತ್ತಮ ಔಷಧಿಗಳಾಗಿರುತ್ತೆ. ಅವು ನಿಮ್ಮನ್ನ ಪ್ರಪಂಚದಲ್ಲಿ ಉತ್ತಮ ವ್ಯಕ್ತಿಯನ್ನಾಗಿ ಮಾಡುತ್ತೆ. ಈ ಮೂರು ಅಭ್ಯಾಸಗಳು ನೀವು ತಪ್ಪದೆ ಬೆಳೆಸ್ಕೊಳ್ಳಿ, ನಿಮ್ಮ ಗೆಲುವು ಶತಸಿದ್ಧ. ಕೊನೆಗೊಂದು ಮಾತು ಹೇಳ್ತೀವಿ, ಇತರರಿಗಾಗಿ ನಿಮ್ಮ ಸ್ವಂತಿಕೆಯನ್ನ ಬಿಟ್ಕೊಡ್ಬಾರ್ದು. ಯಾಕಂದ್ರೆ ಈ ಪ್ರಪಂಚದಲ್ಲಿ ನಿಮ್ಮ ಪಾತ್ರವನ್ನ ನಿಮಗಿಂತ ಚೆನ್ನಾಗಿ ನಿಭಾಯಿಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇಂತಹ ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ಮತ್ತು ಅದ್ಭುತ ಕಥೆಗಳಿಗೋಸ್ಕರ ನಮ್ಮ ಚಾನಲ್ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.